ಇಬ್ಬರು ಮಹಿಳೆಯರಿಗೆ ಡಿವೋರ್ಸ್ ಕೊಟ್ಟಿರೋದು ಸಾಧನೆನ ಚೂಡಾ? ಬಿಗ್ ಬಾಸ್ ಮನೆಯ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರುವ, ತಾನು ಹನ್ನೊಂದು ಕ್ಷೇತ್ರಗಳಲ್ಲಿ ಪರಿಣತಿ ಹೊಂದಿದ್ದೇನೆಂದು ಹೇಳಿಕೊಳ್ಳುವ ಸ್ವಯಂ ಘೋಷಿತ ಭಯೋತ್ಪಾದಕ ಬುದ್ಧಿಜೀವಿ ಚಕ್ರವರ್ತಿ ಚೂಡಾನಿಗೆ ಈ ವಾರದ ಬಿಗ್ ಬಾಸ್ ಮನೆಯಲ್ಲಿ ಯಾವುದಾದ್ರೂ ದೆವ್ವ ಮೆಟ್ಕೊಂಡಿತ್ತ ಎನ್ನುವಷ್ಟರ ಮಟ್ಟಿಗೆ ತನ್ನ ರೋಷಾವೇಶ ದಾವಾಗ್ನಿ ಹೊರಹಾಕಿದ್ದಾನೆ. ಅದು ತಾನು ಮಾಡಿರುವ ಎರಡು ಡಿವೋರ್ಸ್ಗಳು ಬಹಳ ಘನಕಾರ್ಯ ಎಂಬಂತೆ ತನ್ನ ಅಂಡು ತಾನೇ ತಟ್ಟಿಕೊಂಡು ಬಬ್ರುವಾಹನನಂತೆ ಬೊಬ್ಬಿರಿದಿದ್ದಾನೆ. ಅದರಲ್ಲೂ ಖ್ಯಾತ ನಟಿಯೊಬ್ಬರಿಗೆ ಡಿವೋರ್ಸ್ ನೀಡಿದ್ದೇನೆ, ಅವರು ಕೂಡ ಈ ಹಿಂದೆ ಇದೇ ಮನೆಯಲ್ಲಿದ್ರು ಎನ್ನುವ ಮೂಲಕ ಹಿರಿಯ ನಟಿ ಶ್ರುತಿಯವರನ್ನ ಪರೋಕ್ಷವಾಗಿ ಕೆಣಕಿ ಓದೆಯ ಪಿಶಾಚಿ ಅಂದ್ರೆ ಇಲ್ಲ ಬೊಂದೆ ಗವಾಕ್ಷಿಲಿ ಎಂಬಂತೆ ಶ್ರುತಿಯವರ ಮನಸ್ಸಿಗಾಗಿರುವ ಗಾಯದ ಮೇಲೆ ಉಪ್ಪು ಸವರಿದ್ದಾನೆ. ಮಹಿಳೆಯರಿಗೆ ಕಾನೂನುಬದ್ಧ ಡಿವೋರ್ಸ್ ಕೊಟ್ಟಿರೋದು ಇವನ ಪ್ರಕಾರ ದೊಡ್ಡ ಸಾಧನೆಯೇ ಇರ್ಬೇಕಣ್ರಿ. ಮನರಂಜನೆ ನೀಡೋಕೆ ಹೋಗಿದೀಯಾ, ಇಲ್ಲ ಗಬ್ಬೆಬ್ಬಿಸಕ್ ಹೋಗಿದೀಯೋ? ಇತ್ತೀಚೆಗಷ್ಟೇ ಮಜಾ ಭಾರತ ಎಂಬ ಹಾಸ್ಯ ಕಾರ್ಯಕ್ರಮದ ಮೂಲಕ ಬೆಳಕಿಗೆ ಬಂದಿರುವ ಪಾವಗಡ ಮೂಲದ ಹುಡುಗ ಮಂಜುನಾಥ್ ಹೇಳಿದ ಒಂದೇ ಒಂದು ಮಾತಿನಿಂದ ಯಗಾದಿಗ ಎಂದು ಅಂಡಿಗೆ ಬೆಂಕಿ ಇಟ್ಕೊಂಡವನಂತೆ ಉರಿದುರಿದು ಬಿದ್ದ ಚೂಡ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ತಾನು ನಡೆಸಿದ ಕಣ್ಣ ಮುಚ್ಚಾಲೆ ಆಟವನ್ನ ನಾಡಿನ ಜನ ನೋಡಿಲ್ಲ ಎಂಬಂತೆ ಆರ್ಭಟಿಸಿ ಉಳಿದ ಸ್ಪರ್ಧಾಳುಗಳ ಮನದಲ್ಲಿ ಭಯ ಸೃಷ್ಟಿಸಿಬಿಟ್ಟಿದ್ದಾನೆ. ಸಾಲದಕ್ಕೆ ಮಂಜು ಪಾವಗಡಗೆ ನಾ ಎಲ್ಲಿ ಉತ್ತರ ಕೊಡಬೇಕು ಅಲ್ಲಿ ಕೊಡ್ತೇನೆಂಬ ಬೆದರಿಕೆಯ ಭಾಷೆ ಬಳಸಿದ್ದಾನೆ. ಇದೇ ಚೂಲಿನ ಚೂಡ ಆರಂಭದಲ್ಲಿ ನಟಿ ಪ್ರಿಯಾಂಕಾ ತಿಮ್ಮೇಶ್ ಜೊತೆ ನಡೆದುಕೊಂಡ ರೀತಿಯನ್ನ ಮರೆತು ನಾ ಬಿಗ್ ಬಾಸ್ಗೆ ಬಂದಿರೋದು ತನ್ನ ಪಾಂಡಿತ್ಯ ಪ್ರದರ್ಶನ ಮಾಡಲು ಎಂಬಂತೆ ವರ್ತಿಸುತ್ತಿದ್ದಾನೆ. ಇವನು ಹನ್ನೊಂದು ಕ್ಷೇತ್ರಗಳಲ್ಲಿ ಎಕ್ಸ್ಪರ್ಟ್ ಅಂತೆ. ಬಿಗ್ ಬಾಸ್ ರಿಯಾಲಿಟಿ ಶೋ ಒಂದು ಮನರಂಜನೆಯ ಕಾರ್ಯಕ್ರಮ. ಈ ಶೋನಲ್ಲಿ ಒಂದೇ ಕ್ಷೇತ್ರದ ಜನ ಸೇರಿರೋದಿಲ್ಲ ಅನ್ನೋ ಸಣ್ಣ ವಿವೇಕವೂ ಇಲ್ಲದಂತೆ ತನ್ನ ಪ್ರತಾಪ ಹೊರಹಾಕಿದ್ದಾನೆ. ಚೂಡನ ಕಾಮಪುರಾಣದ ಪಾಠ ನಾಡಿನ ಜನ ಹೋರಾಡ್ತೀನಿ ಎಂದು ಅಬ್ಬರಿಸಿ ಬೊಬ್ಬಿರಿದು ಬಿಗ್ ಬಾಸ್ ಮನೆಯಲ್ಲಿ ಧಗಧಗಿಸುವ ಬೆಂಕಿಯಂತ ಮಾತಿನ ಉಂಡೆಗಳನ್ನ ಬಿಸಾಡಿದ್ದಾನೆ. ಇನ್ನು ಮಂಜು ಪಾವಗಡ ಕೂಡ ಇವರ ಆರೋಪಕ್ಕೆ ತಕ್ಕಂತೆ ಎದುರುತ್ತರ ನೀಡುವಲ್ಲಿ ಎಡವಿದ್ದು ಅವನೊಬ್ಬ ಮುಗ್ಧ ಹಳ್ಳಿಯ ಹುಡುಗನೇ ಅನ್ನೋದನ್ನ ಸಾರಿದ್ದಾನೆ. ಮುಂದೆ ಇವರಿಬ್ಬರ ನಡುವಿನ ಕಾದಾಟ ಅದ್ಯಾವ ಹಂತಕ್ಕೆ ಬಂದು ತಲುಪುತ್ತೋ ಕಾದು ನೋಡಬೇಕಿದೆ. Bureau report, Belagere news.
ಮಸ್ತ್ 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 ಮಸ್ತ್.